ನಾವು ಸಣ್ಣವರಿದ್ದಾಗಿಂದ ಸಹಿತ ನನಗೆ ವೈಯಕ್ತಿಕವಾಗಿ ಕಣ್ಣು ಮುಂದೆ ಮೂರು ವ್ಯಕ್ತಿಗಳನ್ನಿಟ್ಟುಕೊಂಡು ಬೆಳೆದವ್ರು ನಾವು ಒಂದನೇದ್ದು ನಮಗನ್ನ ಅರಿವು ಆಶ್ರಯ ಕೊಟ್ಟ ಗುರುಗಳು ಅವರು ಆಮೇಲೆ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳವರು ಆಮೇಲೆ ಜ್ಞಾನ ಯೋಗಾಸ ಸಿದ್ದೇಶ್ವರ ಸ್ವಾಮಿಗಳವರು ಇವರು ಮೂವರು ನಮಗೆ ಆದರ್ಶ ನನಗೆ ಮಟ್ಟಕ್ಕಾದ ಮೇಲೆ ಮೊದಲು ಅನಿಸಿದ್ದು ಅಂದ್ರೆ ಒಂದು ಸಾವಿರ ಮಕ್ಕಳಿಗೆ ಒಂದು ಉಚಿತ ಪ್ರಸಾದ ನಿಲಯ ಮಾಡೋಣ ಅಂತ ಅದು ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಶಿಲಾನ್ಯಾಸ ಮಾಡಿದ್ರು ಒಂದು ವರ್ಷದೊಳಗೆ ಅದಕ್ಕೆ ಕಟ್ಟಿದ್ವಿ ಅವರೇ ಉದ್ಘಾಟನೆ ಮಾಡಿದ್ರು ಆ ವರ್ಷ ಅದು ಒಂದು ವರ್ಷ ಒಂದು ಸಾವಿರ ಇದ್ದಿದ್ದು ಈಗ ಐದು ಸಾವಿರ ಮಕ್ಕಳು ಅಲ್ಲಿ ಓದ್ತಾರೆ ಒಮ್ಮನಸ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ರೆಡಿಯಾಗಿದೆ ವಿದ್ಯಾರ್ಥಿನಿಯರಿಗೆ ಒಂದು ಮಾಡ್ಬೇಕಂತ ತಿಳ್ಕೊಂಡು ಕೋಳೂರು ಕಾಟ್ರಳ್ಳಿ ಹತ್ರ ನಲವತ್ತೆಂಟು ಎಕರೆ ಸ್ಥಳದಲ್ಲಿ ಸುಮಾರು ಇಲ್ಲಿಂದ ಹನ್ನೊಂದು ಕಿಲೋಮೀಟರ್ ದೂರ ಆಗ್ತದೆ ಅಲ್ಲಿ ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಒಂದು ಉಚಿತವಾದ ರೆಸಿಡೆನ್ಶಿಯಲ್ ಸ್ಕೂಲ್ ಅಲ್ಲಿ ಪ್ರಾರಂಭ ಆಗ್ತದೆ ಈ ವರ್ಷದಿಂದ ಜೂನ್ ದಿಂದ ಅದು ಅದ್ರ ಕಟ್ಟಡ ಅದರ ಡೈನಿಂಗ್ ಹಾಲು ಬಹುಶಃ ನೀವು ಒಂದು ಐ ಐ ಟಿ ಬಿಲ್ಡಿಂಗ್ ನೋಡ್ದಂಗಾಗ್ತದೆ ಆ ಕಟ್ಟಡಕ್ಕ ಸಾವಿರಾರು ಜನ ಸಾವಿರಾರು ಜನ ಕಾಣದ ಕೈಗಳು ತಮ್ಮ ಹೆಸರೇ ಹೇಳಿಲ್ಲ ಅಂಥವರೆಲ್ಲ ಉದಾರವಾದ ದಾನದಿಂದ ಅವರ ನೆರವಿನಿಂದ ಅದು ನಿರ್ಮಾಣ ಆಗಿದೆ ನನಗನ್ನಿಸಿತ್ತು ಏನಂದ್ರೆ ಹಳ್ಳಿಯ ಮಕ್ಕಳು ವಿಶೇಷವಾಗಿ ಹೆಣ್ಣು ಮಕ್ಕಳು ಈಗ ಎಸ್ ಎಸ್ ಎಲ್ ಸಿ ಆಗ್ತವೆ ರೀಸೌಂಟ್ ತೆಗೆಯಪ್ಪ ಈ ಹಳ್ಳಿ ರೈತರ ಇರ್ತಾರೆ ಯಾರಿಗೋ ತಂದಿರುವುದಿಲ್ಲ ಇರುವುದಿಲ್ಲ ಅಂಥವ್ರ ಮಕ್ಕಳು ಬೀದಿ ವ್ಯಾಪಾರ ಮಾಡೋರ ಮಕ್ಕಳು ಕೂಲಿ ಕೆಲಸ ಮಾಡೋರು ಮಕ್ಕಳು ಹೊಲ ಇಲ್ಲದವ್ರ ಮಕ್ಕಳು ಆಟೋ ರಿಕ್ಷಾ ಹೊಡೆಯೋರ ಮಕ್ಕಳು ಕಟ್ಟಡದ ಕಾರ್ಮಿಕ ಕೆಲಸ ಮಾಡೋರ್ ಮಕ್ಕಳು ಯಾರಿಗ್ಯಾರೂ ಇಲ್ಲ ಓದಿಸ್ಲಿಕ್ಕೆ ಆಗೋದಿಲ್ಲ ಅಂಥವ್ರಿಗೆ ಗೌರಿಮಠ ಇದೆ ಆ ಒಂದು ಆಶ್ರಯ ನನಗೆ ಭಾಳ ಮಂದಿ ಹೇಳಿದ್ರೆ ಅರವತ್ತೆಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಪಿ ಯು ಸಿ ಕಾಲೇಜ್ ಏನ್ಮ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮೆಡಿಕಲ್ ಕಾಲೇಜ ಮಾಡ್ಬೋದಾಗಿತ್ತಲ್ಲ ಅಂತ ನನ್ನ ಮನಸ್ಸು ಹೇಳಿದೆ ಅಷ್ಟೆ ಆ ಮಕ್ಕಳಿಗೆ ಮಾಡಂತ ಮಾಡಿದ್ದೇನೆ ಇದು ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಜೂನ್ ತಿಂಗಳಿನಿಂದ ಇದು ಪ್ರಾರಂಭ ಆಗ್ತದೆ ಆ ಇದು ನಾವು ಏನೂ ಈ ಕಾಲೇಜಿಗೆ ಕಾಂಪಿಟೇಷನ್ ಇಲ್ಲ ಐ ಆಮ್ ನಾಟ್ ಎ ಕಾಂಪಿಟೇಟರ್ ಐ ಆಮ್ ಜಸ್ಟ್ ಎ ಕಾಂಟ್ರಿಬ್ಯೂಟರ್ ಟು ದಿ ಸೊಸೈಟಿ ಅಷ್ಟೇ ನಮ್ಗೆ ಯಾವ ಇನ್ನೊಂದು ಶಾಲೆ ಕಾಲೇಜುಗಳ ಜೊತೆ ಇದು ಕಾಂಪಿಟೇಷನ್ ಮಾಡ್ಲಿಕ್ಕೆ ಏನಿಲ್ಲ ಸಮಾಜಕ್ಕೆ ಯಾರು ಇಲ್ಲದ ಮಕ್ಕಳಿಗೆ ಇದೊಂದು ಆಶ್ರಯ ಆಗ್ಬೇಕು ಅಷ್ಟೆ ಯಾಕಂದ್ರೆ ಹಳ್ಳಿ ಮಕ್ಕಳಿಗೆ ಎರಡೂವರೆ ಮೂರು ಲಕ್ಷ ಕೊಟ್ಟು ನೀಟು ಸಿ ಬೆಂಗಳೂರು ಮಂಗಳೂರಿಗೆ ಕಳ್ಸಕ್ ಆಗೋದಿಲ್ಲ ಅಂಥ ಯಾವ ಮಕ್ಕಳಿಗೆ ಕಳ್ಸಕ್ ಆಗೋದಿಲ್ಲ ಅಂಥ ಮಕ್ಕಳಿಗೆ ಗವಿಮಠದ ಈ ಗುರುಕುಲ ಗವಿಶಿದ್ದೇಶನ ಗುರುಕುಲದಲ್ಲಿ ಆಶ್ರಯ ಆಗ್ಲಿ ಅಂತ ಈ ವರ್ಷ ಅದು ಸುಮಾರು ಹದಿನೈದು ನೂರು ಮಕ್ಕಳು ಎಟ್ ಎ ಟೈಮ್ ಕುಂತು ಊಟ ಮಾಡಬಹುದು ಅಷ್ಟು ದೊಡ್ಡ ಡೈನಿಂಗ್ ಹಾಲ್ ನಿರ್ಮಾಣ ಆಗಿದೆ ಒಂದು ನಾಲ್ಕೈದು ಸಾವಿರ ಜನ ಕುಂತು ಕಾರ್ಯಕ್ರಮ ಮಾಡಬಹುದು ಒಂದು ಡೈನಿಂಗ್ ಹಾಲ್ ಕಮ್ ಫಂಕ್ಷನ್ ಹಾಲ್ ಪ್ಲಾನ್ ಮಾಡಿದ್ದೀವಿ ಅದು ಒಂದು ಬಹಳ ಸುಂದರವಾದ ವಿನ್ಯಾಸ ಕೊಲ್ಲಾಪುರದ ಇಂಜಿನಿಯರ್ ಅದನ್ನು ಮಾಡಿದ್ದಾರೆ ಆಮೇಲೆ ಹದಿನೈದು ಕ್ಲಾಸ್ ರೂಮು ಆ ಪ್ರಿನ್ಸಿಪಲ್ ಕ್ವಾರ್ಟರ್ಸ್ ಎಲ್ಲ ನಡೀತಾ ಇದೆ ಆಮೇಲೆ ವಿದ್ಯಾರ್ಥಿನಿಯರಿಗಾಗಿ ಒಂದು ಈಗಾಗ್ಲೇ ಏಳ್ನೂರು ಜನ ಮಕ್ಕಳಿರುವಂತಹ ಸುಸಜ್ಜಿತ ಹಾಸ್ಟೆಲ್ ರೆಡಿ ಆಗಿದೆ ಇನ್ನೊಂದು ಬೇಸ್ಮೆಂಟ್ ಆಗಿದೆ ಅದನ್ನ ಮತ್ ಗೌಶಿದ್ಯವಾಗ್ ಜೋಳಗಿ ಶಕ್ತಿ ಶಕ್ತಿ ತುಂಬತಾನ ಅವಾಗ ಮತ್ ಅದನ್ನು ಮುಗಿಸ್ತೇನೆ ಅದನ್ನ ಇದನ್ನ ಈ ವರ್ಷ ಮಕ್ಕಳು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬರ್ತೈತಲ್ಲ ರಿಸಲ್ಟ್ ಬಂದ ಮೇಲೆ ಅವರು ಒಂದು ಗೂಗಲ್ ಅಪ್ಲಿಕೇಶನ್ ಮಾಡ್ತಾರೆ ವೆಬ್ಸೈಟ್ ಇರ್ತದೆ ವೆಬ್ಸೈಟ್ ಆದ್ಮೇಲೆ ಗೂಗಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಮಕ್ಕಳ ಅರ್ಜಿ ಹಾಕ್ಬೇಕು ಅದು ಮಕ್ಕಳ ಅರ್ಜಿ ಹಾಕದ ಮೇಲೆ ಅವ್ರಿಗೆ ಸೆಲೆಕ್ಷನ್ ಪ್ರೊಸೀಜರ್ ನಡೀತದೆ ಆಮೇಲೆ ಅವ್ರಿಗೊಂದು ರಿಟರ್ನ್ ಟೆಸ್ಟ್ ಮಾಡ್ತದೆ ರಿಟರ್ನ್ ಟೆಸ್ಟ್ ಆದ್ಮೇಲೆ ಈ ವರ್ಷ ಆರ್ನೂರು ಮಕ್ಕಳು ಅಂದ್ರೆ ನಾಲ್ಕುನೂರು ಮಕ್ಕಳು ಅವ್ರಿಗೆ ನೀಟು ಸಿ ಟಿ ಕೋಚಿಂಗ್ ಇನ್ನು ಎರಡು ಮಕ್ಕಳು ನಾಲ್ಕುನೂರು ಮಕ್ಕಳಿಗೆ ವಿಜ್ಞಾನ ವಿಭಾಗದಿಂದ ತಗೊಂತಾರೆ ಎರಡು ಮಕ್ಕಳಿಗೆ ಆರ್ಟ್ಸ್ ಮಕ್ಕಳಿಗೆ ತಗೊಳ್ಳೋದು ಅವ್ರಿಗೆ ಏನು ಪ್ಲ್ಯಾನ್ ಇದೆ ಅಂದರೆ ಈಗ ಎಷ್ಟೋ ಮಂದಿಗೆ ಮಕ್ಕಳು ಐ ಎ ಎಸ್ ಐ ಪಿ ಎಸ್ ಹಳ್ಳಿ ಮಕ್ಕಳು ಮಾಡ್ಬೇಕಂತ ಅವ್ರಿಗೆ ಎಲ್ಲಿ ಹೋಗ್ಬೇಕು ಎಲ್ಲಿ ಓದ್ಬೇಕಂತ ಗೊತ್ತಿರುದಲ್ಲ ಅದಕ್ಕೆ ಅವ್ರಿಗೆ ಎರಡೇ ವರ್ಷದಲ್ಲಿ ಪಿ ಯು ಸಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಆರ್ಟ್ಸ್ನೊಳಗಾನೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಓದ್ಲಿಕ್ಕೆ ಏನೆಲ್ಲ ಸೌಲಭ್ಯ ಸೌಕರ್ಯ ಅವ್ರ ಮನಸ್ಥಿತಿ ಮತ್ತು ಸಿಲೆಬಸ್ ಮುಗಿಸ್ಬೇಕು ಅದನ್ನ ಫಸ್ಟ್ ಇಯರ್ ಸೆಕೆಂಡ್ ನಲ್ಲೇ ಮುಗಿಸುವಂತ ಒಂದು ಪ್ಲಾನ್ ಅದ್ರೊಳಗೆ ರೆಡಿ ಆಗಿದೆ ಅದನ್ನ ಮಾಡ್ಬೇಕಂತ ಈ ಪ್ಲಾನ್ ಮಾಡಿದೆ ಅಂದ್ರೆ ಈ ವರ್ಷ ಎರಡ್ನೂರ್ ಮಕ್ಕಳು ಆರ್ಟ್ಸ್ ವಿಭಾಗದಿಂದ ನಾಲ್ಕ್ನೂರ್ ಮಕ್ಕಳು ಸೈನ್ಸ್ ವಿಭಾಗದಿಂದ ತಗೊಂಡು ಆರ್ನೂರಿಂದ ಏಳ್ನೂರು ಮಕ್ಕಳಿಗೆ ಈ ವರ್ಷ ತಗೊಳ್ತಾರೆ ಮುಂದೆ ಗೌರಸಿದ ಶಕ್ತಿ ಕೊಟ್ಟರೆ ಇನ್ನೊಂದು ಹಾಸ್ಟೆಲ್ ಡೈನಿಂಗ್ ಹಾಲ್ ಹದಿನೈದನೂರು ಮಕ್ಕಳಿಗೆ ರೆಡಿ ಆಗಿದೆ ಕಾಲೇಜ್ ಹದಿನೈದ್ನೂರು ಮಕ್ಕಳಿಗೆ ರೆಡಿ ಆಗಿದೆ ಹಾಸ್ಟೆಲ್ ಅಷ್ಟೇ ಏಳ್ನೂರು ಮಕ್ಕಳಿಗೆ ಆಗ್ತದೆ ಇನ್ನೊಂದು ಹಾಸ್ಟೆಲ್ ಏಳ್ನೂರು ಏಳ್ನೂರ ಐವತ್ತು ಮಕ್ಕಳ ಬೇಸ್ಮೆಂಟ್ ರೆಡಿ ಆಗಿದೆ ಅದು ಮುಂದೆ ಮುಗಿಸೋಣ ಭವಿಷ್ಯದ ಯಾವಾಗ ಶಕ್ತಿ ಕೊಡ್ತಾನ ನೀವು ಯಾವಾಗ ಹೋಯ್ತು ತಂತೀರಿ ಅವಾಗ ಮುಗ್ದು ಬಿಡ್ತೈತೆ ಅಷ್ಟೇ ಇದು ಕ್ರೈಟೀರಿಯಾ ಇದು ನನಗೊಂದು ಸ್ವಲ್ಪ ಸಣ್ಣ ಅಪೀಲ್ ಏನಂದ್ರೆ ನಮ್ಮ ಇದಕ್ಕ ಊರವ್ರು ಬರ್ಬೇಕಂತಿಲ್ಲ ಕರ್ನಾಟಕದ ಯಾವ ಮೂಲೆಯಿಂದಾದ್ರೂ ಮಗು ಈ ಶಾಲೆಗೆ ಬರ್ಬೋದು ಹೈಸ್ಕೂಲ್ ಶಿಕ್ಷಕರೇನಾದ್ರಿ ವಿಶೇಷವಾಗಿ ಇದು ಸಾಧ್ಯ ಆದ್ರೆ ನಿಮಗೆ ಈ ವಿಷಯ ಗೊತ್ತಾತಂದ್ರೆ ಹಳ್ಳಿ ಮಕ್ಕಳಿಗೆ ಗೊತ್ತಿರೋದಿಲ್ಲ ಇದು ಅವರಿಗೆ ಈ ವಿಷಯ ಸ್ವಲ್ಪ ಮುಟ್ಟಿಸ್ಬೇಕು ಹೆಂಗ್ ಫಾರ್ಮ್ ಡೌನ್ಲೋಡ್ ಮಾಡ್ಕೋಬೇಕು ಅದು ಮಕ್ಕಳಿಗೆ ಅಪ್ಲಿಕೇಶನ್ ಆಗಬೇಕು ಯಾರು ಬಡ ಮಕ್ಕಳದಾರೆ ಅವ್ರಿಗೆ ಇದನ್ನ ತಲುಪಿಸ್ರಿ ಅಂತ ಹೇಳಿ ಇದ್ರದ್ದು ಎರಡು ಈ ವರ್ಷ ಏನು ಅಂದ್ರೆ ಈ ಶಿಕ್ಷಣ ಏನಾಗಿದೆ ಅಂದ್ರೆ ತುಂಬಾ ಅದು ಮಠಮಾಂಡ್ಯಗಳನ್ನ ನಡೆಸಲಿ ನಾವೇ ನಡೆಸಲಿ ಯಾರ ತುಂಬಾ ದುಬಾರಿ ಆಗ್ತಾ ಇದೆ ಅದಕ್ಕಾಗಿ ಒಂದು ಸುಮಾರು ಹದಿನೈನೂರು ಮಕ್ಕಳಿಗೆ ಇಲ್ಲಿ ಐದು ಸಾವಿರ ಮಕ್ಕಳು ಅಲ್ಲಿ ಮತ್ತೆ ಹದಿನೈದನೂರು ಮಕ್ಕಳು ಎಲ್ಲನೂ ಉಚಿತವಾಗಿ ಮಾಡೋದು ಇದನ್ನೆಲ್ಲ ನಡೆಸೋದನ್ನು ತುಂಬಾ ಕಷ್ಟ ಆಗ್ತದೆ ಅದಕ್ಕೊಂದು ಸಣ್ಣ ಒಂದು ಕಮಿಟಿ ಅವರು ಅದರ ಸಲಹೆ ಏನು ಅಂದ್ರ ಈ ವರ್ಷ ಯಾವ ಮಕ್ಕಳಿಗೆ ತೊಂತಿವೆ ಕೆಲವು ವರ್ಷ ಅವರ ನೀಟು ಟಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸ್ಕೂಲಿಂದೆಲ್ಲ ಫೀಸು ಆ ಟ್ರಸ್ಟ್ ಅದನ್ನು ಬರೆಸ್ತದೆ ತಿಂಗಳಿಗೆ ಬರುವಂತ ಊಟದ ಸಣ್ಣ ಖರ್ಚು ಏನಿದೆ ಅದು ಡಿವೈಡಿಂಗ್ ಸಿಸ್ಟಮ್ ಮಕ್ಕಳು ಅದನ್ನು ಬರೆಸ್ಬೇಕಷ್ಟೆ ಉಳಿದು ಶಾಲೆ ನೀಟು ಕೋಚಿಂಗ್ ಫೀಸ್ ಎಲ್ಲ ಆ ಟ್ರಸ್ಟ್ ಬರೆಸ್ತದೆ ಸೊ ಈ ಕಾಲೇಜಿನ ಗುರುಕುಲದ ವಿದ್ಯ ಇದು ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ನಿರ್ಮಾಣ ಆಗಿದೆ ಎಲ್ಲ ರೆಡಿ ಆಗಿದೆ ಇದರ ಉದ್ಘಾಟನೆ ಮಾರ್ಚ್ ಎಪ್ರಿಲ್ ಮಾಡ್ಬೇಕಂತಿತ್ತು ನಾಳೆ ನನಗ್ ಗೊತ್ತಿಲ್ಲ ಏನು ಅಂತ ಅದು ಏಪ್ರಿಲ್ಗೆ ಆಗ್ತದೋ ಮಾರ್ಚ್ಗೆ ಆಗ್ತದೋ ಗೊತ್ತಿಲ್ಲ ನೀವೆಲ್ಲ ಅದನ್ನ ನೋಡಿರಲ್ಲಿಗೆ ಆ ಈ ನಾಡಿನ ಎಲ್ಲ ಮಠದ ಭಕ್ತರು ಸಹೃದಯಗಳು ಅಜ್ಜವ್ರು ಮಾಡಿದ ಕೆಲಸ ಇದು ಒಳ್ಳೇದಾಗ್ಲಿ ನಾಡಿನ ಮಕ್ಕಳಿಗೆಲ್ಲ ಮುಟ್ಲಿ ಅಂತ ನೀವು ಒಮ್ಮೆ ಹೃದಯ ತುಂಬಿ ಈಗ ಹಾರೈಸಿಬಿಟ್ರೆ ಎಂದೇ ಅದರ ಉದ್ಘಾಟನೆ ಅಷ್ಟೇ ಅದು ಫಾರ್ಮಾಲಿಟಿ ಮುಂದೆ ಮಾಡೋದು ಫಾರ್ಮಾಲಿಟಿ ಇವತ್ತು ನಿಮ್ಮ ಹೃದಯದ ಒಂದು ಹಾರೈಕೆ ನಾಡಿನ ಸಾವಿರಾರು ಮಕ್ಕಳಿಗೆ ಅದು ಆಶ್ರಯ ಆಗಬೇಕು ಗವಿಸಿದ್ದ ಆ ಮಕ್ಕಳಿಗೆಲ್ಲ ಕೃಪೆ ಮಾಡಬೇಕು ಅಂತ ಅದನ್ನು ನಿರ್ಮಾಣ ಆಗಿದೆ ಅದು ನಡೀತದೆ ಮುಂದೆ ಗವಿಸಿದ್ದ ಎಷ್ಟು ಜೋಳಿಗೆವರೆಗೆ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿವರೆಗೆ ನಡೆಸುವುದಷ್ಟೆ ನನ್ನ ಹುಟ್ಟ ಜೋಳಿಗೆ ಒಳಗೈತೆ ಸಣ್ಣವಿದ್ದಾಗ ಎಲ್ಲೋ ಒಂದ್ ಅವರಾದಂತ ಊರಿತ್ತು ಐದನೇ ಕ್ಲಾಸ್ ನಿಂದ ಹಿಟ್ಟಿಗೆ ಹೋಗ್ತಿದ್ದೆ ಊರಿಗೆ ಒಂದ್ ನಾಲ್ಕು ವರ್ಷ ಹಿಟ್ಟಿಗೆ ಹೋಗಿದ್ನ ಒಂದು ಸೇರಿ ಹಿಟ್ಟು ತರ್ತಿದ್ದೆ ಆ ನಮ್ಮ ಊರ ಹತ್ರ ಈ ಮಾರೋರು ಬರ್ತಿದ್ರು ಅವ್ರಿಗೆ ಮಾರುತ್ತಿದ್ವಿ ಒಂದ್ ರೂಪಾಯಿ ಬರ್ತಿತ್ತು ಒಂದ್ ಹಿಟ್ ಒಂದ್ ಸೇರಿ ಹಿಟ್ಟು ಮಾರದ್ರ ಜೋಳಿಗೆಯ ಹಿಡಿದುಕೊಂಡೇ ಹುಟ್ಟಿದೆ ಇಂದಿಗೂ ಜೋಳಿಗೆ ತಪ್ಪಿಲ್ಲ ಜೋಳಿಗೆಯಾಗ ಏನೂ ತಪ್ಪಿಲ್ಲ ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ ಅವಾಗ ಒಂದಿಷ್ಟು ಚಿಟ್ ಹಾಕಿದ್ರು ತುಂಬುತ್ತಿತ್ತು ಈಗ ನೀವೇನು ಹಾಕಿದ್ರು ತುಂಬುದಲ್ಲವೇ ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ ಈ ಜೋಳಿಗೆ ಹಿಡಿದು ನಾ ತಿರುಗಿದೆ ಈ ತಿರೆಯ ದೊರೆಗಳ ಮನೆ ಮನೆಗೆ ಈ ಜೋಳಿಗೆ ಹಿಡ್ಕೊಂಡು ಭಕ್ತರು ಮನೆಗೆ ಹೋದೆ ನಾನು ಈ ಜೋಳಿಗೆಯ ಹಿಡಿದು ನಾ ತಿರುಗಿದೆ ಈ ತಿರೆಯ ದೊರೆಗಳ ಮನೆ ಮನೆಗೆ ಅವರು ನೀಡಿದರು ನಾ ಬೇಡಿದುದ ನಾ ಬೇಡದುದ ಓಡಿ ಬಂದೆ ಮಠಕ್ಕೆ ಜೋಳಿಗೆ ನೋಡುವ ತರದಿಂದ ಆಗ ತಿಳಿಯಿತು ಇದು ತೂತು ಬಿದ್ದ ಜೋಳಿಗೆ ಮೊದಲೇ ತುಂಬದ ಜೋಳಿಗೆ ಸಾಲದ್ದಕ್ಕೆ ಹರಿದ ಜೋಳಿಗೆ ಸ್ವತಂತ್ರ ಧೀರ ಸಿದ್ದೇಶ್ವರ ಶ್ರದ್ಧೆ ಎಂಬ ಸೂಜಿಯಿಂದ ಸುಬುದ್ಧಿ ಎಂಬ ದಾರದಿಂದ ಹೊಲಿದುಕೊಳ್ಳಬೇಕಾಗಿದೆ ಈ ಹರಿದ ಜೋಳಿಗೆಯನ್ನು ಈ ಜೋಳಿಗೆ ಶಕ್ತಿ ಉಳಿದಿದ್ದೆವುದರ ನೀವು ಬ್ಯಾಲೆನ್ಸ್ ಶೀಟ್ ಆಡಿಟ್ ಮಾಡಬಹುದು ಆದ್ರೆ ಜೋಳಿಗೆ ಆಡಿಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅದರ ಶಕ್ತಿನೇ ಇವತ್ತಿಷ್ಟೆಲ್ಲ ನಿರ್ಮಾಣ ಆಗಿದೆ ಇದು ಇದು ಎಲ್ಲ ನಿಮ್ಮ ಪ್ರೇರಣೆ ಅಷ್ಟೇ ನಿಮ್ಮ ಪ್ರೇರಣೆಯಿಂದ ಇದು ನಿರ್ಮಾಣ ಆಗಿದೆ ಗಮಿಸಿದ್ದ ಇದನ್ನೆಲ್ಲ ಹೀಗೆ ನಡೆಸಲಿ ಅಂತ ಅವನಲ್ಲಿ ಪ್ರಾರ್ಥಿಸೋಣ ತಮ್ಗೆಲ್ಲ ಶರಣಾರ್ಥ